ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಇನ್ನೇನು ಕೆಲವೇ ದಿನಗಳಲ್ಲಿ 2025 ನೂತನ ಆಂಗ್ಲ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ 2025 ಸಿಂಹರಾಶಿಗೆ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ನಾವು ಬಹಳ ಸ್ಥೂಲವಾಗಿ, ಅಂದರೆ ಗುರು, ಶನಿ, ರಾಹು, ಕೇತು ಮುಖ್ಯವಾಗಿ ಈ ನಾಲ್ಕು ಗ್ರಹಗಳ ಮುಖಾಂತರ ನೋಡಿದಾಗ, ಯಾಕೆಂದರೆ ಈ ನಾಲ್ಕು ಗ್ರಹಗಳು ಕೂಡ ಸುಮಾರು ಕಾಲಗಳ ಕಾಲ ಒಂದೇ ರಾಶಿನಲ್ಲಿ ಇರ್ತಕ್ಕಂಥದ್ದು. ಬಟ್ ಈ 2025ರಲ್ಲಿ ಈ ನಾಲ್ಕು ಗ್ರಹಗಳು ಚೇಂಜ್ ಆಗ್ತಾ ಇವೆ. ಕೇವಲ ಒಂದೂವರೆ ಒಂದು ಮುಕ್ಕಾಲು ತಿಂಗಳ ಅವಧಿ ಒಳಗೆ ನಾಲ್ಕು ಗ್ರಹಗಳು ಚೇಂಜ್ ಆಗ್ತಾ ಇದೆ. ಹಾಗಾಗಿ ಎರಡೂ ಪಾಸಿಬಿಲಿಟೀಸ್ನು ಕೂಡ ನಾನು ನಿಮಗೆ ಸ್ಥೂಲವಾಗಿ ಫಲವನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ, ಈ ಒಂದು ಗುರುಗ್ರಹ ಸದ್ಯದ ಪರಿಸ್ಥಿತಿನಲ್ಲಿ ಸಿಂಹರಾಶಿಯವರಿಗೆ 10ನೇ ಮನೆಯಲ್ಲಿ ಇದೆ. 10ನೇ ಮನೆಯಲ್ಲಿ ಬೃಹಸ್ಪತಿ ಗ್ರಹ ಇದ್ದಾಗ ಏನು ಫಲ ಅಂತ ನಾವು ನೋಡಕ್ಕೆ ಹೋಯ್ತು ಅಂದರೆ, ಅವರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಸಿಂಹರಾಶಿಯವರು ಯಾರಿದ್ದಾರೆ ಅವರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಕೆಲಸಗಳಲ್ಲಿ ಅಧಿಕ ಒತ್ತಡ ಅಥವಾ ತೊಂದರೆ ಉಂಟಾಗ್ತಕ್ಕಂಥದ್ದು, ಅಥವಾ ಪ್ರಮೋಷನ್ಸ್ಗಿನ್ನ ಹೆಚ್ಚಾಗಿ ಡಿಮೋಷನ್ಸ್ ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ವ್ಯಯ ಅಥವಾ ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಮತ್ತು ಸ್ಥಾನಚ್ಯುತಿ ಉಂಟಾಗ್ತಕ್ಕಂಥದ್ದು, ಮತ್ತು ಮಕ್ಕಳಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನಗಳಲ್ಲಿ ಬಂಧು ಮಿತ್ರರಲ್ಲಿ ವೈರತ್ವ ಉಂಟಾಗ್ತಕ್ಕಂಥದ್ದು ಅಥವಾ ಕಲಹ ಉಂಟಾಗ್ತಕ್ಕಂಥದ್ದು ಅಥವಾ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಮತ್ತು ವಾಹನದಿಂದ ಅಪಘಾತ ಅಥವಾ ವಾಹನದಿಂದ ಯಾವುದೇ ರೀತಿಯಾದಂತಹ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಸಿಂಹರಾಶಿಯವರ ತಾಯಿ ಯಾರಿರ್ತಾರೆ ಅವರಿಗೆ ಅನಾರೋಗ್ಯ, ಅಟ್ the worst condition ಮರಣ ಉಂಟಾಗ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಮೇ 14ರ ತನಕ, ಮೇ 14, 2025ರ ತನಕ ನಡೀತಕ್ಕಂತಹ ಫಲಗಳು. ಇನ್ನು ಮೇ 14ರ ನಂತರದಲ್ಲಿ ಗುರು 11ನೇ ಮನೆಗೆ ಬರ್ತಾನೆ. 11ನೇ ಮನೆಗೆ ಬಂದಾಗ ನಾನಾ ರೀತಿಯಾದಂತಹ ಧನಲಾಭ ಉಂಟಾಗತಕ್ಕಂತಹದ್ದು, ದ್ರವ್ಯ ಲಾಭ ಉಂಟಾಗತಕ್ಕಂತಹದ್ದು, ವಸ್ತ್ರಾಭರಣಗಳ ಲಾಭ ಉಂಟಾಗತಕ್ಕಂತಹದ್ದು, ವಾಹನವನ್ನು ಖರೀದಿ ಮಾಡತಕ್ಕಂತಹ ಯೋಗ ಇರುತ್ತೆ. ಈ ವಾಹನ ಖರೀದಿ ಮತ್ತು ಭೂಮಿ ಅಥವಾ ಗೃಹ ಖರೀದಿ ಅಥವಾ ನಿರ್ಮಾಣ ಮಾಡತಕ್ಕಂತಹ ಒಂದು ಸಂದರ್ಭ ಆಗಿರುತ್ತೆ. ಯಾರಿಗೆ ವಿವಾಹ ಆಗಿರೋದಿಲ್ಲ, ವಿವಾಹ ನಿರೀಕ್ಷೆಯಲ್ಲಿ ಇರ್ತಾರೆ ಅಂಥವ್ರಿಗೆ ವಿವಾಹ ಆಗ್ತಕ್ಕಂಥದ್ದು, ಮನೆಯಲ್ಲಿ ಶುಭ ಕೆಲಸಗಳು ಉಂಟಾಗ್ತಕ್ಕಂಥದ್ದು, ಸಂತಾನ ಭಾಗ್ಯ ಉಂಟಾಗ್ತಕ್ಕಂಥದ್ದು, ಮತ್ತು ಈ ಒಂದು ಸ್ಥಾನಮಾನಗಳು ಉದ್ಯೋಗದಲ್ಲಿ ಸಿಗತಕ್ಕಂಥದ್ದು, ಕೀರ್ತಿ ಸಿಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಒಂದು ಸಿಂಹರಾಶಿಯವರಿಗೆ ಉಂಟಾಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೂ ಕೂಡ ಮೊದಲ 5 ತಿಂಗಳು ಸಾಧಾರಣವಾಗಿರುತ್ತೆ. ತದನಂತರದಲ್ಲಿ ಅನುಕೂಲಗಳು ವಿದ್ಯಾಭ್ಯಾಸದಲ್ಲಿ ಸಿಂಹರಾಶಿಯವರಿಗೆ ಆಗ್ತಕ್ಕಂಥದ್ದು. ಇನ್ನು ಶನಿಯ ಒಂದು ಬಲಾಬಲಗಳನ್ನು ನೋಡಿದಾಗ ಶನಿ ಸದ್ಯದ ಪರಿಸ್ಥಿತಿನಲ್ಲಿ ಮಾರ್ಚ್ 29ನೇ ತಾರೀಕು ತನಕ ಸಪ್ತಮ ಸ್ಥಾನದಲ್ಲಿ ಇದ್ದಾನೆ. ಶನಿ ಸಪ್ತಮದಲ್ಲಿ ಇದ್ದಾಗ ಕುಟುಂಬದಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು, ಸಾಮಾನ್ಯವಾಗಿ ಪತಿಪತ್ನಿಯರಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು ಅಥವಾ ಭಿನ್ನಾಭಿಪ್ರಾಯ ಅಥವಾ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಅಥವಾ ಪತಿಪತ್ನಿಯರಿಗೆ ಪರಸ್ಪರ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಉಂಟಾಗ್ತಕ್ಕಂಥ, ಪ್ರಯಾಣದಲ್ಲಿ ತೊಂದರೆ ಅಥವಾ ನಷ್ಟ ಉಂಟಾಗ್ತಕ್ಕಂಥದ್ದು. ಸಿಂಹರಾಶಿಯವರು ಯಾರಿರ್ತೀರಾ ಅವರು ಪ್ರಯಾಣವನ್ನು ಮಾಡಬೇಕಾದಾಗ ಪ್ರಯಾಣದಲ್ಲಿ ತೊಂದರೆ ಅಥವಾ ನಷ್ಟ. ತೊಂದರೆ ಅಂದರೆ ಯಾವುದೇ ರೀತಿಯ ಇವಾಗ ಟೈರ್ ಪಂಚರ್ ಆಗ್ಬೋದು ಅಥವಾ ಇನ್ನೇನೋ ತೊಂದರೆ, ಎಷ್ಟೋ ಎಲ್ಲೋ ಡಿಸ್ಟೆನ್ಸ್ ಹೋಗಿ ಇನ್ಯಾವುದೋ ಡಿಸ್ಟೆನ್ಸ್ ಹೋಗಿ ತುಂಬ ದೂರ ಹೋಗಿ ಮತ್ತು ವಾಪಸ್ ಬಂದು ಇನ್ನೆಲ್ಲೋ ಹೋಗ್ಬೋದು, ಇವೆಲ್ಲ ತೊಂದರೆ, ನಷ್ಟ ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಆಗ್ತಕ್ಕಂಥದ್ದು ಶನಿ ಸಪ್ತಮದಲ್ಲಿ ಇದ್ದಾಗ ತೊಂದರೆ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ವ್ಯಾಪಾರದಲ್ಲಿ ಹಿನ್ನಡೆ ಅಥವಾ ತೊಂದರೆ ಉಂಟಾಗ್ತಕ್ಕಂಥದ್ದು, ಎಸ್ಪೆಷಲಿ ಪಾಲುದಾರಿಕೆ ವ್ಯಾಪಾರ, ಜಾಯಿಂಟ್ ಬಿಸ್ನೆಸ್, ಒಬ್ಬರಿಗಿನ್ನ ಹೆಚ್ಚು ಜನ ಸೇರಿ ಮಾಡ್ತಾ ಇರ್ತಕ್ಕಂಥ ಒಂದೇ ಬಿಸ್ನೆಸ್ಸನ್ನು ಇಬ್ಬರು ಅಥವಾ ಅದಕ್ಕಿಂತ ಹೆಚ್ಚು ಜನ ಸೇರಿ ಮಾಡ್ತಾ ಇದ್ರೆ ಜಾಯಿಂಟ್ ಬಿಸ್ನೆಸ್ ಅಂತ ಕರಿತೀವಿ ಅದನ್ನು. ನೀವು ಎಷ್ಟೆಷ್ಟು ಪರ್ಸೆಂಟೇಜ್ ಬೇಕಾದ್ರೆ ಹಾಕೊಂಡಿರಿ. ಜಾಯಿಂಟ್ ಬಿಸ್ನೆಸ್ಗಳಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು ಅಥವಾ ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಇದು ಮಾರ್ಚ್ 29ರ ತನಕ ಇರುತ್ತೆ ಶನಿ ಸಪ್ತಮದಲ್ಲಿ. ಮಾರ್ಚ್ 29ರ ನಂತರದಲ್ಲಿ ಶನಿ ಅಷ್ಟಮಕ್ಕೆ ಬರ್ತಾನೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಅನ್ನತಕ್ಕಂಥದ್ದು ಮಾರ್ಚ್ 30ನೇ ತಾರೀಕಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಹಾಗಾಗಿ ಮಾರ್ಚ್ 30ಕ್ಕೆ ಸಿಂಹರಾಶಿಯವರು ಮಾರ್ಚ್ 30ರಿಂದ ಇಡೀ ಸಂವತ್ಸರ ಪರ್ಯಂತ 2025 ಡಿಸೆಂಬರ್ 31ರ ತನಕನೂ ಕೂಡ ಶನಿ ಅಷ್ಟಮದಲ್ಲಿ ಇದ್ದಾಗ ಅಧಿಕ ಧನ ವ್ಯಯ ಅಥವಾ ಧನ ನಾಶ ಉಂಟಾಗ್ತಕ್ಕಂಥದ್ದು, ವಾಹನಗಳಿಂದ ಅಪಘಾತಗಳು ಉಂಟಾಗ್ತಕ್ಕಂಥದ್ದು ಅಥವಾ ತೊಂದರೆ ಉಂಟಾಗ್ತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ವಿನಾಕಾರಣ ವೈರ ಅಥವಾ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಇಲ್ಲ ಕಲಹ ಉಂಟಾಗ್ತಕ್ಕಂಥದ್ದು, ಮತ್ತು ಕೆಟ್ಟ ಕಾರ್ಯಗಳನ್ನು ಮಾಡಬೇಕು ಅಂತ ಮನಸ್ಸಿಗೆ ಬರತಕ್ಕಂಥದ್ದು, ಮತ್ತು ಸಂತಾನ ಹಾನಿ ಉಂಟಾಗ್ತಕ್ಕಂಥದ್ದು, ದುಃಖ ಉಂಟಾಗ್ತಕ್ಕಂಥದ್ದು, ಚಿಂತೆ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ನಾನಾ ರೀತಿಯಾದಂತಹ ಕಷ್ಟಗಳು ಉಂಟಾಗ್ತಕ್ಕಂಥದ್ದು ಅಥವಾ ತೊಂದರೆಗಳು ಬರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಅಥವಾ ಆಲಸ್ಯ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಮತ್ತು ವೃಥಾ ಸಂಚಾರ, ಫ್ರೂಟ್ಲೆಸ್ ಟ್ರಾವೆಲಿಂಗ್ ಉಂಟಾಗ್ತದೆ. ಅಂದರೆ ನೀವು ಯಾವುದೋ ಕೆಲಸ ಅಂದ್ಕೊಂಡು ಹೋಗಿರ್ತೀರ, ಆ ಕೆಲಸ ಆಗೋದಿಲ್ಲ ಅವತ್ತು, ಈ ಥರ ಆಗ್ತಕ್ಕಂಥದ್ದು. ಬೆಲೆ ಬಾಳತಕ್ಕಂತಹ ನಿಮ್ಮ ವಸ್ತುಗಳನ್ನು ಕಳೆದುಕೊಳ್ಳತಕ್ಕಂಥದ್ದು, ದ್ರವ್ಯ ನಾಶ ಯೋಗ ಅಂತ ಹೇಳ್ತೀವಿ. ಈ ಥರದ್ದೆಲ್ಲ ಆಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಮಾರ್ಚ್ 29ರ ನಂತರದಲ್ಲಿ, ಅಂದರೆ ಹೆಚ್ಚು ಕಮ್ಮಿ 9 ತಿಂಗಳುಗಳ ಕಾಲ 2025ರಲ್ಲಿ ಮುಕ್ಕಾಲು ಭಾಗ ಇದೇ ಫಲಗಳು ಇರುತ್ತೆ. ಇನ್ನು ರಾಹು ಸದ್ಯಕ್ಕೆ ಅಷ್ಟಮದಲ್ಲಿ ಇದ್ದಾನೆ. ರಾಹು ಸದ್ಯಕ್ಕೆ ಅಷ್ಟಮದಲ್ಲಿ ಇರೋದ್ರಿಂದ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಕಾಲಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಮತ್ತು ಆಕಸ್ಮಿಕ ಧನ ಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಮತ್ತು ಮರಣ ಶಾಸನ ಧನ. ಇದನ್ನು ಹಿಂದಿನ ರಾಶಿಗೂ ಹೇಳಿದ್ದೆ ನಾನು. ಯಾವುದಾದ್ರು ಅಕಸ್ಮಾತ್ ಹೋಯಿತು ಅಂದರೆ ಅದರಿಂದ ನಿಮಗೆ ಯಾವುದಾದ್ರು ರೀತಿಯಲ್ಲಿ ಹಣ ಬರತಕ್ಕಂಥದ್ದು, ಇವೆಲ್ಲವೂ ಕೂಡ ರಾಹು ಅಷ್ಟಮದಲ್ಲಿ ಇದ್ದಾಗ ಸಿಂಹರಾಶಿಯವರಿಗೆ ಉಂಟಾಗತಕ್ಕಂತಹ ಫಲ. ಅದೇ ರೀತಿಯಲ್ಲಿ ಈ ಮೇ 18, 2025ರ ನಂತರ ರಾಹು ಕುಂಭರಾಶಿಗೆ ಬರ್ತಾನೆ. ಅಂದರೆ ಸಿಂಹರಾಶಿಯವರಿಗೆ ಸಪ್ತಮ ರಾಶಿ ಆಗತ್ತೆ. ಸಪ್ತಮದಲ್ಲಿ ರಾಹು ಇದ್ದಾಗ ಪತಿ ಪತ್ನಿಯರಲ್ಲಿ ಮನಸ್ತಾಪ ಅಥವಾ ಕಲಹ ಅಥವಾ ವಿರಸ ಉಂಟಾಗ್ತಕ್ಕಂಥದ್ದು, ಮತ್ತು ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಸ್ಥಾನಕ್ಕೆ ಚ್ಯುತಿ ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಪಾಲುದಾರಿಕೆ ವ್ಯಾಪಾರ ಇತ್ತು ಅಂದರೆ ಅಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಪ್ರಯಾಣದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾದಂತಹ ಚಿಂತೆ ಅಥವಾ ಭಯ ತಮ್ಮ ಮಕ್ಕಳ ಮೇಲೋ ಅಥವಾ ಮೊಮ್ಮಕ್ಕಳ ಮೇಲೋ ಕಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗತ್ತೆ ಸಿಂಹರಾಶಿಯವರಿಗೆ. ಇನ್ನು ಕೇತು ಸದ್ಯದ ಪರಿಸ್ಥಿತಿನಲ್ಲಿ ದ್ವಿತೀಯ ಸ್ಥಾನದಲ್ಲಿ ಇದ್ದಾನೆ, ಎರಡನೇ ಮನೆಯಲ್ಲಿ ಇದ್ದಾನೆ. ಅಲ್ಲಿ ಅಧಿಕ ಧನ ವ್ಯಯ ಅಥವಾ ಧನ ನಾಶ ಉಂಟಾಗ್ತಕ್ಕಂಥದ್ದು, ದ್ರವ್ಯವನ್ನು ಕಳ್ಕೊಳ್ತಕ್ಕಂಥದ್ದು, ಬೆಲೆ ಬಾಳತಕ್ಕಂತಹ ಪದಾರ್ಥಗಳನ್ನು ಕಳ್ಕೊಳ್ತಕ್ಕಂಥದ್ದು, ಮತ್ತು ಏನೋ ಒಂದು ರೀತಿಯಾದಂತಹ ಕುಟುಂಬದಲ್ಲಿ ಅಶಾಂತಿ ಅಥವಾ ಕಲಹ ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಮತ್ತು ವಿನಾಕಾರಣ ಬಂಧು ಮಿತ್ರರಲ್ಲಿ ಜನಗಳಲ್ಲಿ ಮಾತಿನಿಂದ ಕಲಹ ಅಥವಾ ವೈರ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಿಂಹರಾಶಿಯವರು ಏನು ಮಾಡಬೇಕು ಪರಿಹಾರಕ್ಕೆ ಅಂತ ನೋಡ್ತು ಅಂದರೆ, ಗುರುಬಲ ಸದ್ಯದ ಪರಿಸ್ಥಿತಿನಲ್ಲಿ ಇದೆ ಮೊದಲ 5 ತಿಂಗಳುಗಳ ಕಾಲ. ಆಮೇಲೆ ಗುರುಬಲ ಇರೋದಿಲ್ಲ. ಆದ್ರಿಂದ ಗುರುವಿಗೆ ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡತಕ್ಕಂಥದ್ದು, ನಿಮಗೆ ಯಾರು ವಿದ್ಯೆಯನ್ನು ಹೇಳ್ಕೊಟ್ಟಿರ್ತಾರೆ ಅಂತಹ ಗುರುಗಳು, ಲೌಕಿಕ ವಿದ್ಯೆ ಆಗಲಿ ಅಲೌಕಿಕ ವಿದ್ಯೆ ಆಗಲಿ, ಅಂತಹ ಗುರುಗಳಿಗೆ ಅವರು ತೊಂದರೆಯಲ್ಲಿ ಇತ್ತು ಅಂದರೆ ಅವರಿಗೆ ಸಹಾಯವನ್ನು ಮಾಡತಕ್ಕಂಥದ್ದು, ಓದತಕ್ಕಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾಗತಕ್ಕಂತಹ ಸಹಾಯವನ್ನು ಮಾಡತಕ್ಕಂತಹದ್ದು, ಬ್ರಾಹ್ಮಣ ವಟುಗಳಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನೀವು ಧಾರ್ಮಿಕ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹವನ್ನು ಜನಗಳಲ್ಲಿ ತುಂಬತಕ್ಕಂಥದ್ದು, ಇವೆಲ್ಲವೂ ಕೂಡ ಗುರುಶಾಂತಿಗೆ ಅನುಕೂಲ ಆಗ್ತಕ್ಕಂಥದ್ದು, ಗುರುಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಕೂಡ ಸೂಕ್ತ ಆಗಿರುತ್ತೆ. ಇನ್ನು ಶನಿ ಶಾಂತಿ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಸಪ್ತಮ ಶನಿಯಿಂದ ಅಷ್ಟಮ ಶನಿಗೆ ಹೋಗುತ್ತೆ. ಅದರಿಂದ ಸಿಂಹರಾಶಿಯವರಿಗೆಲ್ಲರೂ ಕೂಡ ಶನಿ ಶಾಂತಿಯನ್ನ, ಗುರು ಶಾಂತಿಯನ್ನ, ರಾಹುಕೇತುಗಳ ಶಾಂತಿಯನ್ನ ಕಡಾಖಂಡಿತವಾಗಿ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಸಿಂಹರಾಶಿಯವರಿಗೆ ಶನಿ ರಾಹು ಕೇತು ಮೂರೂ ಗ್ರಹಗಳಿಂದ ಬಲ ಇರೋದಿಲ್ಲ 2025ರಲ್ಲಿ. ಹಾಗಾಗಿ ಶನಿ ಶಾಂತಿ ವಿಶೇಷವಾಗಿ ಪ್ರತಿ ಶನಿವಾರ ಎಳ್ಳೆಣ್ಣೆ ದೀಪವನ್ನು ಹಚ್ಚೋದು, ಇಲ್ಲ ಕರಿ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು, ಇಲ್ಲ ಎಳ್ಳೆಣ್ಣೆಯನ್ನು ದಾನ ಮಾಡ್ತಕ್ಕಂಥದ್ದು, ಪ್ರತಿ ವಾರ ಆಗಲಿಲ್ಲ ಅಂದರೆ ತಿಂಗಳಿಗೆ ಒಂದ್ಸತಿ ಆದರೂ ದಾನ ಮಾಡ್ತಕ್ಕಂಥದ್ದು, ಮತ್ತು ಪ್ರತಿ ಶನಿವಾರ ಈಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಆಂಜನೇಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನೂ ಮಾಡ್ತಕ್ಕಂಥದ್ದು. ನಿಮಗೆ ಭಗವಂತ ಅನುಕೂಲ ಕೊಟ್ಟಿದ್ರೆ ಮೃತ್ಯುಂಜಯ ಹೋಮವನ್ನು, ತಿಲಹೋಮವನ್ನು ಮಾಡ್ತಕ್ಕಂಥದ್ದು ಶನೇಶ್ವರನ ಪ್ರೀತಿಗೆ ಬಹಳ ವಿಶೇಷ ಆಗಿರುತ್ತೆ. ಹಾಗಾಗಿ ಇದು ಒಂದು ಶನಿಯ ಶಾಂತಿಯ ವಿಧಾನ ಆಗಿರುತ್ತೆ. ಮತ್ತು ರಾಹು ಕೇತುಗಳಿಗೆ ನೀವು ಗಣಪತಿಯನ್ನ ಮತ್ತೆ ಸುಬ್ರಹ್ಮಣ್ಯೇಶ್ವರನನ್ನ, ನಾಗದೇವತೆಗಳನ್ನ, ಸರ್ಪದೇವತೆಗಳನ್ನ ಪ್ರತಿ ಮಂಗಳವಾರ ಮತ್ತೆ ಶನಿವಾರದಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು. ಪ್ರತಿ ಮಂಗಳವಾರ ಕುಜನನ್ನ, ಕೇತುವನ್ನ, ಪ್ರತಿ ಶನಿವಾರ ರಾಹುವನ್ನ. ಯಾಕೆ ಅಂದ್ರೆ ಶನಿವದ್ ರಾಹು ಕುಜವತ್ ಕೇತು ಅಂತಲೇ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿ ಶನಿವಾರ ರಾಹುವನ್ನ, ಪ್ರತಿ ಮಂಗಳವಾರ ಕೇತುವನ್ನ ವಿಶೇಷವಾಗಿ ಆರಾಧನೆ. ಕೇತುವನ್ನ ಅಂದಾಗ ಗಣಪತಿಯನ್ನ ಆರಾಧನೆ ಮಾಡಬೇಕು, ರಾಹುವನ್ನ ಅಂದಾಗ ನಾಗದೇವತೆಗಳು, ಸರ್ಪದೇವತೆಗಳನ್ನ ಆರಾಧನೆ ಮಾಡಬೇಕು. ಮತ್ತು ಕೇತುವಿಗೆ ಗಣಪತಿಯ ಜೊತೆಗೆ ಸುಬ್ರಹ್ಮಣ್ಯನನ್ನು ಕೂಡ ಆರಾಧನೆ ಮಾಡತಕ್ಕಂಥದ್ದು. ಅದೇ ರೀತಿಯಲ್ಲಿ ಹಸುವಿಗೆ ನೀವು ಆದಷ್ಟು ಕೂಡ ಪ್ರತಿದಿನ ಆಹಾರವನ್ನು ಹಾಕ್ತಕ್ಕಂಥದ್ದು, ಮತ್ತೆ ಕಾಗೆಗೆ ಅಥವಾ ಬೇರೆ ಬೇರೆ ಪಕ್ಷಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ನಾಯಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಈ ಪಶು ಪಕ್ಷಿ ಪ್ರಾಣಿಗಳಿಗೆ ವಿಶೇಷವಾಗಿ ಗೋವಿಗೆ ಆಹಾರವನ್ನು ಹಾಕೋದ್ರಿಂದ ನಮ್ಮ ಅನೇಕ ದಾರಿದ್ರ್ಯ ನಿವಾರಣೆ ಆಗತ್ತೆ, ಮತ್ತೆ ನಮಗೆ ಬರ್ತಕ್ಕಂತಹ ಕಷ್ಟಗಳು ದೂರ ಆಗತ್ತೆ. ಹಾಗಾಗಿ ಈ ಒಂದು ಸಿಂಹರಾಶಿಯವರು ಈ ಒಂದು ಸಂವತ್ಸರದಲ್ಲಿ ಅಂದರೆ 2025ರಲ್ಲಿ ಗುರುಬಲ ಅನ್ನೋದು ಮೇ ನಂತರದಲ್ಲಿ ಬರುತ್ತೆ. ಆದ್ರಿಂದ ಸ್ವಲ್ಪ ಅನುಕೂಲ ಅಲ್ಲಿ ಆರೋಗ್ಯದ ಕಡೆ ಉಂಟಾಗತ್ತೆ. ಆದರೂ ಕೂಡ ಶನಿ ಅಷ್ಟಮಕ್ಕೆ ಹೋಗ್ತಾನೆ. ಆದ್ರಿಂದ ಈ ಅಡ್ಮಿನಿಸ್ಟ್ರೇಷನ್ ಸೈಡ್ ಕೆಲಸಗಳೆಲ್ಲಾನು ತಟಸ್ಥ ಆಗೋಗತ್ತೆ, ನಿಂತು ಹೋಗತ್ತೆ ಅಥವಾ ಮಂದಗತಿನಲ್ಲಿ ಸಾಗತ್ತೆ. ಹಾಗಾಗಿ ಶನಿ ರಾಹು ಕೇತುಗಳ ಬಲ ಇರೋದಿಲ್ಲ. ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಒಳ್ಳೆಯ ಆಹಾರಗಳನ್ನು ಸ್ವೀಕರಿಸ್ತಾ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀನಿ. ಇನ್ನೇನಾದರೂ ನಿಮಗೆ ಸಂಶಯ ಅಥವಾ ಪ್ರಶ್ನೆಗಳಿತ್ತು ಅಂದರೆ ನಮ್ಮ ನಂಬರ್ ವಾಟ್ಸಾಪ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅಲ್ಲಿಗೆ ಅಥವಾ ಯೂಟ್ಯೂಬ್ನಲ್ಲೇ ನೀವು ಕಾಮೆಂಟ್ ಮಾಡ್ಬೋದು ಅಲ್ಲಿ. ಅದಕ್ಕೆ ನಾವು ಸೂಕ್ತವಾದಂತಹ ಸಲಹೆಗಳನ್ನು, ಉತ್ತರವನ್ನು, ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.